ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಯಜ್ಞಾರಂಭವು ಸರ್ಪಗಳು ಬಂದು ಅಗ್ನಿಯಲ್ಲಿ ಬಿದ್ದುದು ಎಂಬ 52ನೆಯ ಅಧ್ಯಾಯಕ್ಕೆ ಸ್ವಾಗತ. ತಕ್ಷಕನ ಮೇಲೆ ಪ್ರತೀಕಾರವನ್ನು ನಡೆಸಬೇಕು. ತನ್ನ ತಂದೆಯಾದ ಪರೀಕ್ಷಿತ್ ಮಹಾರಾಜನನ್ನು ವಿನಾಕಾರಣ ಬ್ರಾಹ್ಮಣ ಶಾಪವನ್ನೇ ನಿಮಿತ್ತವಾಗಿಟ್ಟುಕೊಂಡು ಆತನನ್ನು ಬದುಕಿಸಲೆಂದು ಬರುತ್ತಿದ್ದ ಆ ಕಾಶ್ಯಪನೆಂಬ ಬ್ರಾಹ್ಮಣನನ್ನು ಹಿಂತಿರುಗಿಸಿ ಬಲವಂತದಿಂದ ತಾನು ಕಚ್ಚಿ ಸಾಯಿಸಿದುದರಿಂದ ಆ ಯಾವ ರೀತಿಯಲ್ಲಿ ಪರೀಕ್ಷಿತ್ ಮಹಾರಾಜನು ತಕ್ಷಕನ ವಿಷಜ್ವಾಲೆಯಲ್ಲಿ ಬೆಂದು ಸತ್ತು ಹೋದನು, ಅದೇ ರೀತಿಯಲ್ಲಿ ತಕ್ಷಕನು ಕೂಡ ಯಜ್ಞದ ಜ್ವಾಲೆಯಲ್ಲಿ ದಗ್ಧನಾಗಿ ಹೋಗಬೇಕೆಂದು ಸಂಕಲ್ಪಿಸಿ ಜನಮೇಜಯರಾಜನು ಸರ್ಪಮೇಧ ಯಾಗವನ್ನು ಆರಂಭಿಸಿದ್ದಾನೆ. ಸರ್ಪಯಾಗಕ್ಕೆ ಬೇಕಾದ ಕ್ರಿಯೆಗಳೆಲ್ಲವೂ ಆರಂಭಿಸಲ್ಪಟ್ಟವು. ಯಾಜಕರೆಲ್ಲರೂ ಅಂದರೆ ಯಜ್ಞ ಮಾಡಿಸತಕ್ಕವರು ತಮ್ಮ ತಮ್ಮ ಕರ್ಮಗಳಲ್ಲಿ ಪ್ರವರ್ತಿಸಿದರು. ಎಲ್ಲರೂ ಕರಿಯ ವಸ್ತ್ರವನ್ನು ಹೊದೆದರು. ಹೊಗೆಯಿಂದ ಕಣ್ಣುಗಳೆಲ್ಲವೂ ಕೆಂಪಾಗಿರಲು ಜ್ವಲಿಸುವ ಅಗ್ನಿಯಲ್ಲಿ ಮಂತ್ರಪೂರ್ವಕವಾಗಿ ಹೋಮವನ್ನು ಆರಂಭಿಸಿದರು. ನೆನಪಿರಲಿ, ಇಲ್ಲಿ ಕಪ್ಪು ವಸ್ತ್ರವನ್ನು ಹೊದೆಯುವುದು ಇದು ಅಭಿಚಾರಿಕ ಯಜ್ಞ, ಅಂದರೆ ಮಾಟ ಮಂತ್ರಗಳ ರೂಪವಾಗಿ ನಡೆಸುವ ಯಜ್ಞವೆಂಬುದನ್ನು ಸೂಚಿಸುತ್ತದೆ. ಆಗ ಸರ್ಪಗಳೆಲ್ಲವೂ ಭಯದಿಂದ ತತ್ತಳಿಸುವಂತೆ ಮಂತ್ರಪೂರ್ವಕವಾಗಿ ಅವುಗಳನ್ನು ಅಗ್ನಿಮುಖಕ್ಕೆ ಆಹ್ವಾನ ಮಾಡಿದರು. ಆ ಮಂತ್ರವನ್ನು ಉಚ್ಚರಿಸಿದೊಡನೆ ಅಲ್ಲಲ್ಲಿಂದ ಅನೇಕ ಸರ್ಪಗಳು ಬಂದು ಬೆಂಕಿಯಲ್ಲಿ ಬೀಳುತ್ತಿದ್ದವು. ಆ ಸರ್ಪಗಳ ಸಂಕಟವನ್ನು ಕಷ್ಟವನ್ನು ಕೇಳಬೇಕೆ? ಅವು ಬರುವಾಗ ಸಂಕಟದಿಂದ ಮಿಲಿಮಿಲಿಯಾಡುತ್ತಿರುವವು. ದೀನ ಸ್ವರದಿಂದ ಒಂದನ್ನೊಂದು ಕೂಗಿಕೊಳ್ಳುವವು. ಹೆಡೆಗಳನ್ನೆತ್ತಿ ಅತ್ತಿತ್ತ ಅಪ್ಪಳಿಸುತ್ತಿರುವವು. ಉದ್ದವಾದ ನಿಟ್ಟುಸಿರನ್ನು ಬಿಟ್ಟು ಬುಸುಗುಟ್ಟುವವು. ತಲೆಯಲ್ಲಿಯೂ ಬಾಲದಲ್ಲಿಯೂ ಒಂದನ್ನೊಂದು ಹೆಣೆದುಕೊಳ್ಳುವವು. ಆ ಸರ್ಪಗಳು ಬಣ್ಣದಲ್ಲಿ ಕೆಲವು ಕಪ್ಪಾಗಿಯೂ ಕೆಲವು ನೀಲವರ್ಣವಾಗಿಯೂ ಇರುವವು. ಅವುಗಳಲ್ಲಿ ವಯಸ್ಸು ಕಳೆದು ಮುದಿಯಾದವು ಕೆಲವು, ಇನ್ನು ಸಣ್ಣ ಮರಿಗಳು ಕೆಲವು. ಇಂತಹ ಅನೇಕ ಸರ್ಪಗಳು ಲಕ್ಷೋಪಲಕ್ಷ ಸಂಖ್ಯೆಯಿಂದ ಬಂದು ದೀನ ಸ್ವರದಿಂದ ಅರಚುತ್ತಾ ಉರಿಯುವ ಬೆಂಕಿಯಲ್ಲಿ ಬೀಳುತ್ತಿದ್ದವು. ಆಗ ಸರ್ಪಗಳು ನೂರು ನೂರಾಗಿ, ಸಾವಿರ ಸಾವಿರವಾಗಿ ಮತ್ತು ಲಕ್ಷ ಕೋಟಿ ಅರ್ಬುದ ನ್ಯರ್ಬುದ ಸಂಖ್ಯೆಗಳಿಂದ ಎಡಬಿಡದೆ ಆ ಹೋಮಾಗ್ನಿಯಲ್ಲಿ ಬಂದು ಬಿದ್ದು ದಗ್ಧವಾದವು. ಗೋಕರ್ಣದಂತೆ ತಲೆಬಾಲಗಳಲ್ಲಿ ಸಣ್ಣದಾಗಿಯೂ ನಡುವೆ ದಪ್ಪನಾಗಿಯೂ ಎದ್ದು ಒಂದು ಹರಿದಾರಿ ಮತ್ತು ಗಾವದ ದಳತೆಯುಳ್ಳ ಹಾವುಗಳೆಷ್ಟು ಬಂದು ಬಿದ್ದವು.
ಮತ್ತು ಆ ಹಾವುಗಳಲ್ಲಿ ಕುದುರೆಯ ಆಕಾರವುಳ್ಳವು ಕೆಲವು, ಕೊಬ್ಬಿದ ಮದದಾನೆಯಂತೆ ದೊಡ್ಡ ದೇಹವುಳ್ಳವು ಕೆಲವು, ಆನೆಯ ಸೊಂಡಿಲಿನಂತೆ ಆಕಾರವುಳ್ಳವು ಕೆಲವು, ಪರಿಘಾಯುಧಗಳಂತೆ ಆಕಾರವುಳ್ಳವು ಕೆಲವು. ಹೀಗೆ ವಿವಿಧ ವರ್ಣಗಳಿಂದಲೂ ವಿವಿಧ ಆಕಾರಗಳಿಂದಲೂ ಕೂಡಿ ಆಕಾರದಲ್ಲಿಯೂ ಬಣ್ಣದಲ್ಲಿಯೂ ಅತಿ ಭಯಂಕರಗಳಾಗಿ ಕ್ರೂರ ವಿಷವುಳ್ಳ ಸಣ್ಣ ದೊಡ್ಡ ಹಾವುಗಳೆಷ್ಟೋ ಬಂದು ಆ ಅಗ್ನಿಯಲ್ಲಿ ಪರಂಪರೆಯಾಗಿ ಬೀಳುತ್ತಿದ್ದವು. ಓ ಮಹರ್ಷಿಗಳಿರ, ತಾಯಿಯ ಶಾಪವೆಂಬುದು ಎಷ್ಟು ಕ್ರೂರವೋ ನೋಡಿರಿ. ಮಾತೃ ಶಾಪವೆಂಬ ಕ್ರೂರ ದಂಡನೆಗೆ ಸಿಕ್ಕಿದ ಆ ಸರ್ಪಗಳೆಲ್ಲವೂ ಹೀಗೆ ಅಗ್ನಿಯಲ್ಲಿ ಬಿದ್ದು ದಗ್ಧವಾದವು. ಹಿಂದಿನ ಅಧ್ಯಾಯಗಳಲ್ಲಿ ಹೇಳಿರುವಂತೆ ಕದ್ರುವು ತಾನು ವಿನತೆಯೊಂದಿಗೆ ಕಟ್ಟಿಕೊಂಡಂತಹ ಪಂದ್ಯದಲ್ಲಿ ಉಚ್ಚೈಶ್ರವಸ್ಸಿನ ಶರೀರದ ಬಾಲವು ಕಪ್ಪಾಗಿರಬೇಕೆಂದು ನಿರ್ದೇಶಿಸಿ ಸರ್ಪಗಳಿಗೆ ಬಾಲವನ್ನು ಆವರಿಸಿಕೊಳ್ಳುವಂತೆ ಹೇಳಿದಾಗ ಅವುಗಳು ತಿರಸ್ಕರಿಸಿದವು ಎಂಬ ಕಾರಣಕ್ಕಾಗಿಯೇ ಅವುಗಳು ಜನಮೇಜಯನ ಸರ್ಪಯಾಗದಲ್ಲಿ ಬಿದ್ದು ದಗ್ಧವಾಗಿ ಹೋಗುವಂತೆ ಶಪಿಸಿದ್ದಳು. ಈ ಮಾತೃಶಾಪದಿಂದಾಗಿಯೇ ಆ ಸರ್ಪಗಳು ಇಂದು ಜನಮೇಜಯ ರಾಜನ ಸರ್ಪಯಾಗದಲ್ಲಿ ಬಂದು ಬಿದ್ದು ದಗ್ಧವಾಗಿ ಹೋಗುತ್ತಿರುವವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.